ಮಾಳಿಗೆಯವರಿಗೆ
ಏನು ಯಾವ 2014ನೇ ಇಸ್ವಿನಲ್ಲಿ 2004ರಿಂದ 2014ರವರೆಗೆ ನಿರಂತರವಾಗಿ ದೇಶವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಅಂದಿನ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರು, UPA ಸರ್ಕಾರ ದೇಶದಲ್ಲಿ ಕೇಂದ್ರದಲ್ಲಿ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ರು. 10 ವರ್ಷದ ಯಾವುದೇ ಒಬ್ಬ ಪ್ರಜೆಗೆ ಈ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ, ಭಾರತದಲ್ಲಿ ಭ್ರಷ್ಟಾಚಾರ ರಹಿತ ಒಂದು ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ, ಭಾರತದಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ, ಈ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ ಭಾರತದಲ್ಲಿ ಭವಿಷ್ಯ ಇಲ್ಲ ಅಂತ ಹೇಳಿ ಬೇರೆ ದೇಶಗಳಿಗೆ ಹೋಗ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವ ಗೆಲುವು ಆಗಬೇಕು ಅನ್ನುವ ಒಂದು ಸಂಕಲ್ಪವನ್ನ ನಿನ್ನೆ ದಿನ ಕಾರ್ಯಕಾರಿಣಿಯಲ್ಲಿ ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಇತ್ತೀಚೆಗೆ 5 ರಾಜ್ಯಗಳ ಚುನಾವಣೆಗಳು ನಡೀತದ ಫಲಿತಾಂಶ ಕೂಡ ಬಂದಿದೆ. ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ 3 ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳಿ ಭ್ರಮೆಯಲ್ಲಿದ್ದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಈ ನಾಡಿನಲ್ಲಿರ್ತಕ್ಕಂಥ ಬಡವರಿಗೆ, ರೈತರಿಗೆ ಪಳ್ಳು ಭರವಸೆಗಳನ್ನು ಕೊಟ್ಟು ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೇವೆ, ರೈತರು ನೆಮ್ಮದಿಯಿಂದ ಬಾಳ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಕೊಡ್ತೇವೆ, ಯೋಜನೆಗಳನ್ನ ಕೊಡ್ತೇವೆ ಅನ್ನೋ ಹುಸಿ ಭರವಸೆಗಳನ್ನ ಕೊಟ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದಲ್ಲೂ ಕೂಡ ಅದೇ ಗ್ಯಾರಂಟಿಗಳನ್ನ, ಬೋಗಸ್ ಗ್ಯಾರಂಟಿಗಳನ್ನ ಅಲ್ಲೂ ಕೂಡ ಮತದಾರರ ಮುಂದೆ ಹೇಳಿ ಅಧಿಕಾರಕ್ಕೆ ಬರ್ತೇವೆ ಅಂತೇಳಿ ಹಗಲುಗನಸನ್ನ ಕಾಣ್ತಾ ಇದ್ರು. ಆದ್ರೆ ನನಗೆ ಸಂತೋಷ ಇದೆ, ಯಾವ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದ ಪ್ರಜ್ಞಾವಂತ ಮತದಾರರು ಕಾಂಗ್ರೆಸ್ ಪಕ್ಷದ ಪೊಳ್ಳು ಭರವಸೆಗಳನ್ನು ನಾವು ನಂಬೋದಿಲ್ಲ, ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ವಿಶ್ವಾಸ ಇದೆ, ನರೇಂದ್ರ ಮೋದಿಜಿಯವರ ನಾಯಕತ್ವದ ಬಗ್ಗೆ ವಿಶ್ವಾಸ ಇದೆ. ಕಾಂಗ್ರೆಸ್ ಗ್ಯಾರಂಟಿಗಿಂತ ನರೇಂದ್ರ ಮೋದಿ ಗ್ಯಾರಂಟಿನ ನಾವು ನಂಬ್ತೇವೆ, ಒಪ್ತೇವೆ ಅನ್ನೋ ಮಾತನ್ನೆಲ್ಲ ಮತದಾರರು ತೋರಿಸ್ಕೊಟ್ಟಿದ್ದಾರೆ. ಶಹಾಪುರ ಇವತ್ತು ಕೇಸರಿಮಯ ಆಗಿರ್ತಕ್ಕಂಥದ್ದು. ರಾಜ್ಯದ ಅಧ್ಯಕ್ಷನಾದ ಮೇಲೆ ಮೊದಲ ಬಾರಿಗೆ ತಮ್ಮ ಜಿಲ್ಲೆಗೆ ಶಹಾಪುರಕ್ಕೆ ಬಂದಂತ ಸಂದರ್ಭದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ಯುವಕ ಮಿತ್ರರು ಪಟಾಕಿ ಸಿಡಿಸಿ, ಕೇಕೆ ಹೊಡೆದು ಜಯಘೋಷಗಳನ್ನು ಕೂಗ್ತಾ ನಿಮ್ಮ ಪ್ರೀತಿಯ ವಿಜೇಂದ್ರನನ್ನ ಬಹಳ ಅಭೂತಪೂರ್ವವಾಗಿ ಸ್ವಾಗತವನ್ನು ಮಾಡಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಸದಾ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಪಕ್ಷದ ಹಿರಿಯರೆಲ್ಲರೂ ಕೂಡ ಅನೇಕ ವಿಚಾರಗಳನ್ನು ಮಾತನಾಡಿದ್ದಾರೆ. ಈಗ ತಾನೇ ನಾವು ರಾಜುಗೌಡರು ಕೂಡ, ರಾಜ್ಯದ ಉಪಾಧ್ಯಕ್ಷ ಅವರು ಕೂಡ ಮಾತನಾಡಿದ್ರು. ಅದೇ ಗುಲ್ಬರ್ಗದಲ್ಲಿ ಸೊಸೆ ತಂದ್ಮೇಲೆ ಒಂದು ನಾನು ತಂದೆಯವ್ರ ಮಾತು ಒಪ್ಕೊಂಡೆ, ರಾಜಗೌಡ ಅಂತರ ಪೊಲೀಸ್ ಸುತ್ತಾ ಇಲ್ಲ, ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದೇನೆ, ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅಂತೇಳಿ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ವಿಶೇಷವಾದಂತಹ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೂಡ ಸೇರಿದ್ದೇವೆ. ನಿನ್ನೆ ದಿನ ಬೆಂಗಳೂರು ಮಹಾನಗರದಲ್ಲಿ ರಾಜ್ಯ ಬಿಜೆಪಿಯ ಒಂದು ವಿಶೇಷ ಕಾರ್ಯಕಾರಿಣಿ.
ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ರಾಜುಗೌಡನವರಿಗೆ ಹಾಗೂ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ರಾಜೀವ್ ಅಣ್ಣವರಿಗೆ ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದಂಥ ಲಲಿತಾ ಅನ್ಪೂರಕ್ಕವರಿಗೆ ಹಾಗೂ ಇನ್ನೋರ್ವರು ಆತ್ಮೀಯರಾದಂಥ ಅಧ್ಯಕ್ಷರಾದಂಥ ವಿಜಯೇಂದ್ರನವರಿಗೆ ನಾವು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೀನಿ. ಇವತ್ತು ಜಿಲ್ಲೆಯಲ್ಲಿ ಭಾವಿಸಿದ್ದೀವಿ. ಇವತ್ತು ನಾಲ್ಕು ಕ್ಷೇತ್ರಗಳಲ್ಲಿ ನಾವು ಸೋತಿರಬಹುದು, ಆದರೆ ಮುಂಬರುವಂತಹ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಇರಬಹುದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು, ಇಡೀ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ನಾಯಕರೊಂದಿಗೆ ಹಾಗೂ ಎಲ್ಲ ತಾಯಂದಿರೊಂದಿಗೆ, ಎಲ್ಲ ಕಾರ್ಯಕರ್ತರೊಂದಿಗೆ ಅವರೆಲ್ಲ ಸಲಹೆಗಳ ಮೇರೆಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಪಕ್ಷವನ್ನು ಕಟ್ಟುವ ಮುಖಾಂತರ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನ ನಮ್ಮ ಯಾದಗಿರಿಯ 4 ಮತಕ್ಷೇತ್ರಗಳಿಂದ ತರುವಂತ ಪ್ರಾಮಾಣಿಕ ಕೆಲಸವನ್ನ ನಿಮ್ಮ ಜೊತೆಯಾಗಿ ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
28 28 MP seat ಗೆದ್ದೇವಂದ್ರ ಈ ಕಾಂಗ್ರೆಸ್ ಕಸ ಕಿತ್ತು ಕಟ್ಟಂತ ಕೆಲಸ ವಿಜಯಣ್ಣ ಮಾಡ್ತಾರೆ.
ವಿಜಯಣ್ಣ ಅಪ್ಪರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ, ರಮೇಶ್ ಜಾರಕಿಹೊಳಿ ಅಣ್ಣ ನೀರಾವರಿ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ, ನಮ್ಮ ನೆಚ್ಚಿನ ನಾಯಕರಾದಂತ ಗೋವಿಂದ ಕಾರಜೋಳ ಅವರು ನೀರಾವರಿ ಸಚಿವರು ಇದ್ದಂತ ಸಂದರ್ಭದಲ್ಲಿ ನಾವೆಲ್ಲರೂ ಹೋಗಿ ಅವ್ರ ಮನೆ ಬರೀ ಟೀ ಕುಡ್ಕಂತ ನೀರ್ ಬಿಡ್ಸಂತ ಕೆಲಸವನ್ನು ಮಾಡಿವಿ. ಈಗಿರುವಂತವ್ರು ರೈತರು 23 ದಿನ ಕುಂತರು ಸ್ಟ್ರೈಕ್ ಕೇಳಲಿಲ್ಲ. ಪಾಪ ಇಲ್ಲಿರುವಂತ ಸಚಿವರು ರಾಜೀನಾಮೆ ಕೊಡ್ತಂದ್ರು ಕೇಳಲಿಲ್ಲ. ನಾನು ಒಂದೇ ಮಾತು ಕೇಳ್ತೇನೆ ಕಾಂಗ್ರೆಸ್ ಸರ್ಕಾರದವ್ರಿಗೆ, ಯಾಕ್ರಿ ನಿಮ್ಗೆ ಸುರಪುರು, ಶಹಾಪುರ, ಯಾದಗಿರಿ, ಜೇವರ್ಗಿ, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆ ನಿಮ್ ಕಣ್ಣಿಗೆ ಕಾಣಂಗಿಲ್ಲ? ಬರಗಾಲ, ಡ್ಯಾಮ್ನ ನೀರಿಲ್ಲ ಅಂದ್ರೆ ಎಲ್ಲರಿಗೂ ಕೊಡಬಾರ್ದು. ಬಿಜಾಪುರ, ಬಾಗಲಕೋಟೆ ಅವ್ರಿಗೆ ನೀರ್ ಕೊಡ್ತಾರೆ, ನಮಗೆ ನೀರಿಲ್ಲ ಅಂತ ಇದು ಯಾವ ನ್ಯಾಯ ರೀ? ಯಾವ ನ್ಯಾಯ? ರೈತರ ಮೇಲೆ ಯಾಕೆ ದ್ವೇಷ ಇದು ಮಾಡ್ತೀರಿ? ಅದಕ್ಕೋಸ್ಕರ ಬಂಧುಗಳೇ, ಒಂದೇ ಮಾತು ಹೇಳಕ್ ಇಚ್ಛೆ ಪಡ್ತೇನೆ ನಾನು ನಿಮ್ಗೆ. ನೀವೆಲ್ಲರೂ ಬಹಳ ಹುಷಾರದ್ರಿ. ಈಗ ನೋಡ್ರಿ, ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಮಾಡಂತ ನರೇಂದ್ರ ಮೋದಿ ಸಾಹೇಬರು ಮಹಾನ್ ಕೆಲಸವನ್ನು ಮಾಡಿದ್ರು. ಎಷ್ಟು ವರ್ಷದ ಕನಸದು? 550 ವರ್ಷದ ಕನಸು ಇವತ್ತು ನನಸು ಆಯ್ತೆ. ಕಾಂಗ್ರೆಸ್ ಅವ್ರು ಏನಾರ ಮಾಡಿದ್ರ? ಮೊನ್ನೆ ಹೇಳಿಕೆ ಕೊಡ್ತಾರೆ ಕೆಲವೊಬ್ರು ಸಚಿವರು, ಕೆಲವೊಬ್ರು ಮಂದಿ ಎಲ್ಲರೂ. ಏನಂದ್ರೆ ಹೆಂಗಾಗ್ಬಿಟ್ಟದ, ಎಲ್ಲರೇ ಕೇಸರಿ ಶಾಲ್ ನೋಡ್ಬಿಟ್ರಂದ್ರೆ ಕಾಂಗ್ರೆಸ್ ಅವ್ರಿಗೆ ತಳಮಳ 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 ಆಗ್ಬಿಟ್ಟದ. ಅವ್ರಿಗೆ ಏನ್ ನನಗನ್ಸಿ ಮಟ್ಟಿಗೆ ಕೇಸರಿ ಶಾಲ್ ನೋಡೋಣ ಆಂಜನೇಯನ ನೆನಪು ಬರ್ತದೆ ನಿಜನ. ಕೇಸರಿ ಶಾಲಿಗೆ ಮುಟ್ಟಕ್ ಹೋಗ್ಬ್ಯಾಡ್ರಿ, ಭಗವದ್ ಧ್ವಜ ಟಚ್ ಮಾಡಕ್ ಹೋಗ್ಬ್ಯಾಡ್ರಿ. ರಾಮನಿಂದ ಯಾರ ಸೈನ್ಯ ಇತ್ತು? ರಾಮನಿಂದ ಯಾವ ಸೈನ್ಯ ಇತ್ತು? ವಾನರ ಸೈನ್ಯ. ವಾನರ ಸೈನ್ಯ ತಡುಕಂದ್ರ ಅಂದ್ರ ನಿಮ್ಮನೆ ಬರ ಸೀದಾ ಇರಂಗಿಲ್ಲ. ಕಾಂಗ್ರೆಸ್ ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಡಕ್ಕೆ ಬಯಸ್ತೇನೆ.
ಇಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಕೆಲವೊಂದು ಆಗಿದ್ದಾವೆ. ಇವತ್ತು ಯಾದಗಿರಿ ಬೈಪಾಸ್ ಇರ್ಬೋದು, ಅಕ್ಕಲಕೋಟೆ ಕರ್ನೂಲ್ ಇರ್ಬೋದು, ಬೆಳಗಾವಿ ರಾಯಚೂರು ಇರ್ಬೋದು, ಅವೆಲ್ಲ. ಇಂಥ ಸಂದರ್ಭದಲ್ಲಿ ಹಿಂದೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಸಹ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ತಾವು ಸಹ ಸಹಕರಿಸಿ ರೈತ ಸನ್ಮಾನ ಇರ್ಬೋದು, ಬೇರೆ ಯಾವುದೇ ಇರ್ಬೋದು, ಎಲ್ಲವಕ್ಕೂ ಸಹ ಹೆಚ್ಚಿನ ಒತ್ತನ್ನು ಕೊಟ್ಟು ಈ ರಾಜ್ಯದಲ್ಲಿಯೂ ಸಹ ಅಭಿವೃದ್ಧಿಯ ಪರ್ವವನ್ನು ನಾವು ಮಾಡಿಕೊಟ್ರು. ಅದಾದ ನಂತರ ಬೊಮ್ಮಾಯಿಜಿಯವರು ಸಹ ಅದನ್ನು ಮುಂದುವರ್ಸ್ಕೊಂಡು ಹೋದ್ರು. ಆದರೆ.
ಮಾಳಿಗೆಯವರಿಗೆ.